Qualities, acting skill, height, weight ಎಲ್ಲ ಚೆಕ್ ಮಾಡ್ತೀವಿ. ನಾನು ಮಂಜು ಪಕ್ಕ ನಿಂತರೆ ಮಗು ಇದ್ದಂಗೆ ಇದ್ದೀನಿ. <laughs> ಮಂಜು ಇಷ್ಟು ಅಗಲ ಇದ್ದ ನಿಂಗೆ, ಹಿಂಗಿದೆ ನಿಂಗೆ, ಯಾವ ಹಂಗೆ ಅನ್ನಿಸ್ಬೇಕು. ವಿಲನ್ ಗುರು ಇವನು, ಹೊಡೆದ್ರೆ ಉಳಿಯೋದೇ ಇಲ್ಲ ಹೀರೋ ಅಂತ. ಅದು ಆ್ಯಕ್ಚುಲಿ ಅದು ನಿಜ. ಅದು ಬಿಟ್ಟು ಯಾವಾಗಲೂ ಹೀರೋನೇ ಹೊಡ್ಕೊಂಡಿದ್ರೆ ಜನ ನಗ್ತಾನೇ ಇರ್ತಾರೆ ಸುಮ್ಮನೆ ಕಾಮಿಡಿಯಾಗಿ. ಆಯ್ತು ಹೇಳ್ರಿ, ಆಯ್ತು ಹೇಳಿ, ಆಯ್ತು ಹೇಳಿ, ನೆಕ್ಸ್ಟ್ ಹೇಳಪ್ಪ, ಏಯ್ ಏಯ್ ಪ್ಲೀಸ್ ನೆಕ್ಸ್ಟ್ ಸೀನ್ ಹೇಳಮ್ಮ, ಏಯ್ ಪ್ಲೀಸ್ ಅಮ್ಮ ನೆಕ್ಸ್ಟ್ ಹೇಳೋ ಗುರು, ಇವನೇನಮ್ಮ ಇವನು ನೆಕ್ಸ್ಟ್ ಹೇಳ್ಸು ಗುರು, ಎಲ್ಲರಿಗೂ ಇವನೇ ಹೊಡಿತಾನೆ ಗುರು, ಇವ್ನಿಗೆ ಯಾರು ಹೊಡೆಯೋದೇ ಇಲ್ವಾ ಅಂತ ಮಾತಾಡ್ತಾರೆ. ಕರೆಕ್ಟಾ?
ಎಸ್ ಎಸ್ ಎಸ್, ನೋಡಿ ನೋಡಿ ಹೇಳೋದು ಕೇಳಿದ್ದೀವಿ.
ಅದ್ರಲ್ಲಿ ನಾನು ಕೇಳಿಸ್ಕೊಂಡಿರ್ತೀನಿ ಥಿಯೇಟ್ರ್ಗಳಲ್ಲಿ, ಗ್ರಾಚಾರ ನನ್ನ ಹಂಗೆ ಅಂದ್ಬಿಟ್ಟಾರೆ ತಳಪ್ಪ ಬೇಡ ಅಂದ್ಬಿಟ್ಟು. ಎಸ್, ಅವರು ಹೇಳ್ತಿರೋದು ನಿಜ, ಅವ್ರು ನೋಡ್ತಾ ಇರೋದು ನಿಜ, ಅವ್ರು ಹೇಳ್ತಿರೋದು ನಿಜ. ಆ ನಿಜಗಳು ನಮ್ಮ ಮೇಲೆ ಬರೋದು ಬೇಡ ಅಂದ್ಬಿಟ್ಟು ಅದಕ್ಕೆ ಸೂಟಬಲ್ ಆಗಬೇಕು. ಅದಕ್ಕೆ ಬೇರೆ ಲ್ಯಾಂಗ್ವೇಜಿಂದನೇ ತರಬೇಕು ಅನ್ನೋದಿಲ್ಲ, ನಮ್ಮಲ್ಲೇ ಹುಡುಕಿದ್ರೆ ಸಿಗ್ತವೆ. ಈಗ ನಮ್ಮ Manju, he deserves to be a villain ಹಂಗೆ ಅನ್ನಿಸ್ತಾನೆ ನೋಡಿದ್ರೆ. ಒಬ್ಬ ರಾಕ್ಷಸ ಬಂದಾಗರು ನಿಲ್ಲದಕ್ಕೆ ಹಿಂಗೆ ಎದುರುಗಡೆಗೆ ಫ್ರೇಮಲ್ಲಿ ಅಂತ ಆ ಕ್ಯಾರೆಕ್ಟರ್ಗೆ ಸೂಟಬಲ್ ಅನ್ನಿಸ್ತಾನೆ. ಆಮೇಲೆ ಅವ್ನು ನನ್ನ ಹೊಡೆದ್ರೆ ಹಂಗೆ ಅನ್ನಿಸುತ್ತೆ, ನಾನೇ ಫುಟ್ಬಾಲ್ ಥರ ಕಿತ್ಕೊಂಡು ಹೋಗ್ತೀನಿ. ಅದೆಲ್ಲ ಇದ್ದಾಗ ನೀವು ರಿಯಲಿಸ್ಟಿಕ್ ಕಥೆ ಹೇಳ್ಬೇಕಂದ್ರೆ ಇವೆಲ್ಲ ಫಾಲೋ ಮಾಡಲೇಬೇಕು ಅಲ್ವಾ? ಅದು ಫಾಲೋ ಮಾಡದೆ ಹೋದರೆ ಬಹುಶಃ ನಾವು ಮಾಡೋ ಎಕ್ಸ್ಪೆರಿಮೆಂಟ್ ಅಂತ ಹೇಳ್ತೀವಿ, ಎಕ್ಸ್ಪೆರಿಮೆಂಟ್ ವರ್ಕ್ ಆಗಲ್ಲ.
ಹೆಂಗೆ ಅಂದ್ರೆ ಅವ್ರು ಏನೂ ಅಲ್ಲ, ನಿನ್ನೆವರೆಗೂ ಸಿನಿಮಾ ಅಂದ್ರೆ ಏನು ಅಂತ ಗೊತ್ತಿಲ್ಲ, ಕರ್ಕೊಂಬಂದು ಡೈರೆಕ್ಟ್ ಆಗಿ ನೀವು ನಾಳೆ ಸಿನಿಮಾಗೆ ಹಾಕೊಂಡ್ಬಿಡ್ತೀರಿ.
ಕಾನ್ಫಿಡೆನ್ಸ್,
ಹೆಂಗ್ ತೆಗಿಸ್ತೀರ ಅವ್ರ ಹತ್ರ ಅಂತ?
ಕಾನ್ಫಿಡೆನ್ಸ್.
ನಿಮಗೆ ಕಾನ್ಫಿಡೆನ್ಸ್.
ಹಾಂ, ನನಗೆ ನನ್ನ ಮೇಲೆ ನಂಬಿಕೆ ಇರಬೇಕು ಫಸ್ಟು.
ಓಕೆ,
ನನಗೆ ನನ್ನ ಮೇಲೆ ನಂಬಿಕೆ ಇಲ್ಲ ಅಂದಾಗಲೇ ನಾನು I start depending on others. ಯಾವಾಗ್ಲೂ ನನಗೆ ಬೇಕು. ನನ್ನ ಚಿತ್ರಗಳು ಮಾಡೋವಾಗ ನನಗೆ ತಾಯಿ ತಂದೆಯಷ್ಟೇ ಶ್ರೇಷ್ಠ ಥಿಯೇಟರ್ನವರು. ಒಂದು ಮನೆಗೆ ತಾಯಿ ತಂದೆ ಹೆಂಗೋ ಹಿರಿಯರು, ಹಂಗೆ ಥಿಯೇಟರ್ನವ್ರು ಬೇಕು. ಅಲ್ಲಿದ್ದಾರೆ ರಘುವಣ್ಣ ಇದ್ದಾರೆ, ಅಚ್ಯುತ ಇದ್ದಾರೆ, ನಮ್ಮ ರಾಘು ಶಿವಮೊಗ್ಗ ಇದ್ದಾರೆ, ನಯನ ಸೂದ್ ಇದ್ದಾರೆ, ಇನ್ನಿಬ್ಬರು ಹೊಸ ಪ್ರತಿಭೆಗಳು ಥಿಯೇಟ್ರಿಂದ ಕರೆಸಿದ್ದೀನಿ ಈ ಸತಿ. ಅವರಿಬ್ಬರು ವಿಶೇಷವಾದ ಕ್ಯಾರೆಕ್ಟ್ರಲ್ಲಿ ಮಾಡಿದ್ದಾರೆ. ನಮ್ಮ ಯಾರದು ಇನ್ಸ್ಪೆಕ್ಟರ್ ಕ್ಯಾರೆಕ್ಟರ್ ಮಾಡಿರೋ ಪ್ರಿಯಾ ಶತಮರ್ಶನ ಥಿಯೇಟ್ರು, ಅಶ್ವಿನಿ ಥಿಯೇಟ್ರು, ಅವರೊಂಥರ ಮನೆಯಲ್ಲಿ ಹಿರಿಯರಿದ್ದಂಗೆ, ಅವ್ರು ಹೇಳ್ದಂಗೆ ಅವರಿದ್ದರೆ ಒಂದು ಗೌರವ ಇರುತ್ತೆ. ಅದನ್ನು ಬಿಟ್ಟು ಹೊಸಬ್ರನ್ನ ಯಾಕೆ ತರ್ತೀನಿ ಅಂದರೆ, ನನ್ನಂಗೆ ಇನ್ನೊಬ್ಬರು ಚಾನ್ಸ್ಗೆ ಒದ್ದಾಡ್ತಾ ಇರೋರ್ಗೆ ಅವಕಾಶ ಸಿಗಲಿ,
ಹಳೆ ಬೇರು ಹೊಸ ಚಿಗುರು.
ಎಸ್ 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 ಅನ್ನೋ ವಿಷಯಕ್ಕೆ ತಂದಿಟ್ಕೋತೀನಿ.
ಓಕೆ.